ಚಲನೆ ನಿಧಾನ. ಓದೇ ಪ್ರಧಾನ ಮಹಾಪ್ರಧಾನ ಅವನೇ ಅವನೇ ಶನೇ. ಏ ಶಿವಪುರದ ಶ್ರೀನಿವಾಸನ ಗುಣ, ನಡತೆ, ಆಚಾರ ವಿಚಾರಗಳ ಕಂಡ ಜನ ನನಗೆ ಕೊಟ್ಟ ಅನ್ವರ್ಥ ನಾಮವೇ ಶನೇ. ನನ್ನ ಹುನ್ನಾರಕ್ಕೆ ಇಲ್ಲಿನ ಪುಂಡ ಪೋಖರಿಗಳು ಬೆಳಿತಾನೇ ಇದ್ದಾರೆ. ನನ್ನ ಶೃಂಗಾರಕ್ಕೆ ಇಲ್ಲಿನ ಕೊರತೆಯರು ನಶಿಸುತ್ತಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲೆಯನ್ನು ಮೀರಿ ಬೆಳೆದ ಈ ಶನಿಯೇ ಸರ್ವಶ್ರೇಷ್ಠ. ಈ ಶನಿ ಸಮಯ ಸಾಧಕನೆಂದು ಅರಿಯದೆ ಸಮಾಜ ಸೇವಕನೆಂದು ತಿಳಿದು ಮಕ್ಕಳಿಂದ ಹಿಡಿದು ಮುದುಕರವರೆಗೂ ನನ್ನ ಬೆರಳ ತುದಿಗೆ ಕಟ್ಟಿದ ಸೂತ್ರದ ಗೊಂಬೆಗಳಂತೆ ತಮ್ಮ ತಮ್ಮ ಪಾತ್ರಗಳನ್ನು ಮಾಡುತ್ತಿರುವಾಗ ಈ ಶಿವಪುರಕ್ಕೆ ಈ ಶನಿಯೇ ಸರ್ವಾಧಿಕಾರಿ. ಇಲ್ಲಿ ನಾಯಕನು ನಾನೇ, ನಿರ್ಣಾಯಕನು ನಾನೇ.
ನನ್ನ ಆಡಂಬರ, ವೈಭವ, ವರ್ಚಸ್ಸುಗಳನ್ನು ಕಂಡು ಕಣ್ಣರಳಿಸಿ ನಿಂತ ಆ ಜಮೀನ್ದಾರ್ ಜಗನ್ನಾಥ್ ರಾಯ್ ತನ್ನ ಮಗಳಿಗೆ ಈ ಶ್ರೀನಿವಾಸನೇ ತಕ್ಕ ವರವೆಂದು ತಿಳಿದು ನನ್ನೊಂದಿಗೆ ಮದುವೆಯ ಪ್ರಸ್ತಾಪವಿಟ್ಟ. ಹ್ಮ್ ಸರಿ ಸಮಾನವಾದ ಸಂಬಂಧವೆಂದು ಶನಿ ಶ್ರೀನಿವಾಸನಾಗಿ ಒಪ್ಪಿಗೆಯೂ ಕೊಟ್ಟ. ಪವಿತ್ರ ಪವಿತ್ರ ಅಪ್ಪಟ ಚಿನ್ನವೆಂದು ಸಂಭ್ರಮಿಸಿಯೂ ಬಿಟ್ಟ. ಆದರೆ ಅಲ್ಲೊಂದು ಮೋಸದ ವಾಸನೆಯನ್ನು ಗ್ರಹಿಸಿಯೇ ಬಿಟ್ಟ. ಅವಳ ಮೇಲೆ ತನ್ನ ನೇರ ದೃಷ್ಟಿಯನ್ನಿಟ್ಟ. ಹೌದು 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 ಹೌದು, ಪವಿತ್ರ ವಿಶ್ವಾಸ ಎಂಬ ಹುಳಿಯೊಂದಿಗೆ ಹಾಲು ಎಂದು ಕಣ್ಣಾರೆ ಕಂಡು ಮನದಲ್ಲಿ ಕುದಿದ ಕೆಂಡ ಕೆಂಡವಾಗಿ ಅವರೊಂದಿಗೆ ನೇರವಾಗಿ ಮಾತುಗಳಿದೆ. ನನ್ನ ಅಸಹನೀಯ ಪ್ರಶ್ನೆಗೆ ಪವಿತ್ರ ವಿಶ್ವಾಸನೊಂದಿಗೆ ಸೇರಿ ನನಗೆ ಕೊಟ್ಟ ಉತ್ತರ ಕಪಾಳ ಮೋಕ್ಷ, ಕಪಾಳ ಮೋಕ್ಷ. ಪವಿತ್ರ, ಕ್ರಿಯೆ ಅಂದ ಮೇಲೆ ಪ್ರತಿಕ್ರಿಯೆ ಇರಲೇಬೇಕು ತಾನೇ? ಇದೆ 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 ಇದೆ. ಏ ಪವಿತ್ರ, ಬರ್ತೀನಿ ಬರ್ತೀನಿ ಪವಿತ್ರ, ಬರ್ತೀನಿ. ನಿನ್ನ ಬಾಳಲ್ಲಿ ಬೆಂದು ಬೆಂದು ಬೂದಿಯಾಗುವರೆಗೂ ಬಿಡದ ಕಾಡುವ ಶನಿಯಾಗಿ ಬರ್ತೇನೆ. ನಿನ್ನ ಬಾಳಲ್ಲಿ ಜೇನು ತುಂಬಿದ ನಿನ್ನ ಬಾಳಲ್ಲಿ ಕೊರಡಿಯಾಗಿ ಬರ್ತೇನೆ. ಪರಿಪಕ್ವವಾದ ಫಲವನ್ನು ಕಂಡ ಪಕ್ಷಿಯೊಂದು ಕೊಕ್ಕಿ ಕೊಕ್ಕಿ ತಿನ್ನುವ ಹಾಗೆ ಬರ್ತೇನೆ. ಬಿಂಕದಿ ತಿರುಗುವ ಚಂದದ ಚೆಲುವೆ, ಚಿನ್ನದ ಮೈಗೂ ಮಸಣದ ಮಣ್ಣೆ. ಆ!